ಅಯ್ಯೋ ಅದಲ್ಲ ಕಣ್ರಿ, ಅದಲ್ಲ ಅದಲ್ಲ, ಅದನ್ನಲ್ಲೇ ಹಾಗೆ ಇಡಿ ಮಾರ್ರ ನೀವು, ಮತ್ತೆ ಅದನ್ನು ಪೂರ್ತಿ ಕಿತ್ತಾಡಬೇಡಿ. ಆಮೇಲೆ ಅತ್ತೆ ನಂಗೆ ಬೈತಾರೆ ಗೊತ್ತಾ, ಬಟ್ಟೆ ನೀಟಾಗಿ ಜೋಡಿಸಿಟ್ಕೊಳಲ್ಲ ಅಂತ. ಅದ್ರ ಪಕ್ಕದರಲ್ಲಿ ನೋಡಿ ಒಂದು ಕವರ್ ಒಳಗದಿರ್ರಿ. ಕವರ್ ಯಾವ ಕಲರ್ ಇದು? ಹಾಂ ಹಾಂ, white colour cover, white colour cover. ಅದ್ರ ಒಳಗೆ ಒಂದು ಎರಡು ಮೂರು ಅದಾವೆ, ಒಂಚೂರು ನೋಡಿ, ಅಲ್ಲೇ ನೋಡಿ. ಆ ಎರಡು ಮೂರಲ್ಲಿ ಹೇಳ್ತೀನಿ ಯಾವುದಂತ. ನೀವು ಹಾಂ ಅನ್ನಲ್ಲ, ಹ್ಞೂ ಅನ್ನಲ್ಲ, ಸಿಕ್ತು ಸಿಕ್ಲ ಅಂತನೂ ಹೇಳಲ್ಲ. ಕವರ್ ಸಿಕ್ತಾ?
ಮಾರತಿ ನೋಡು, ನಿನ್ನ ಅಮ್ಮನವೇ ಅಲ್ಲಿ ಯಾವಾರು ಒಂದು ಸೀರೆ ಇದ್ದರೆ ಉಟ್ಕೊಂಡು ಹೋಗು, ನನಗೆ ಸಾಧ್ಯ ಇಲ್ಲ. ನನ್ನ ಕೆಲಸನೇ ನನಗಾಗಿದೆ, ಇಲ್ಲಿ ಮನೆ ಕೆಲಸ ಬಿಟ್ಕೊಂಡು ಬತ್ತಿರೋದೇ ದೊಡ್ಡದು. ಅಪ್ಪ ಇಷ್ಟು ಸಿಟ್ಟು ಮಾಡ್ಕಿತ ಅದಾರ ಗೊತ್ತಾ, ಅದ್ರ ಮಧ್ಯೆ ನಿಂದೊಂದಿಲ್ಲಿ. ಈಗ ಅಮ್ಮನ ಹತ್ರ ಹೇಳೋಣ ಅಂದ್ರೆ ಅಮ್ಮಗೂ ಸಿಟ್ಟು ಬರ್ತದೇನ, ಈಗ ಅಲ್ಲಿ ಕೂತ್ಕೊಂಡು ಹೇಳ್ತದೆ ಇವನು ತಗೊಂಡು ಹೋಗ್ತಾನೆ ಅಂತ. ನೀವು ಮಾಡೋ ಕೆಲಸ ಎಲ್ಲ ಹಿಂಗಿದ್ದೆ, ನೀವು ಮೊದಲು ಜೀವಿರಲ್ಲ ಹೇಳಕ್ಕಲ್ಲ. ಹಾಂ, ಕವರ್ ಸಿಕ್ತು, ಅದು ಸುಮಾರು ಅದಾವಲ್ಲ ಮರತಿ, ಅದರಲ್ಲಿ ಯಾವ್ದಂತ ನೋಡೋದು ನಾನು.
ಸದ್ಯ ಸದ್ಯ ಸಿಕ್ತಲ್ಲ, ಅದಷ್ಟು ತಗೊಂಡೇ ಬಂದ್ಬಿಡಿ. ಇಲ್ಲಿ ಯಾವುದು ಅಂತ ಆರ್ಸ್ ನಾನು ಹಾಕೋತೀನಿ. Thanks ಕಣ್ರಿ, ಇದೊಂದು ಸರಿ, ಇನ್ಯಾವತ್ತೂ ನಿಮ್ಗೆ ಈ ಥರ ತೊಂದರೆ ಕೊಡಲ್ಲ. ಅಲ್ಲ ಪಲ್ಲವಿ, ನಿನ್ನ ಕತಿ ಅಂತದೆ, ಇನ್ನು ಅಲ್ಲಿಂದ ತಗಬಂದ ನೀನ ಬಟ್ಟೆ ಬರಿಯೆಲ್ಲ ಹಾಕಿಂಡು ಹೊಲ್ಡಳ. ಹೇಳ್ತಿದ್ದೀನಿ ಪಕ್ಕನ ಹೋಗೋಣ ಹೋಗೋಣ ಅಂತ, ನಿನ್ನೆನೇ ಹೋಗ್ಬೇಕಿತ್ತು. ಎಲ್ಲರೂ ಬಂದರೆ ಹಿಂದಿಗೆ ನಾ ಒಂದು ಹೊತ್ತಿಗೆ ಸರಿಯಾಗಿ ಹೋಗದೆ ಇದ್ಮೇಲೆ ಎಲ್ಲ ಜನ ಬಂದು ಉಂಡು ಹೋದ್ಮೇಲೆ ಹೋಗದ ನಾವಲ್ಲೇ. ಎಂತಕ್ಕೆ ಬಟ್ಟೆ ಅಂತಕ್ಕೆ ಬರಿ ಅಂತಕ್ಕೆ, ಹಳೆ ಬಟ್ಟೆಲ್ಲೇ ಹೋಗ್ಬೋದು. ಅಲ್ಲಿ ಯಾರು ನೋಡೋಕೆ ಜನ ಇರ್ತಾರಾ? ಹಂಗಾರೆ ಮದುವೆ ಆದ್ಕಿಲ್ಗ ಎಲ್ಲಿಗ ಆ ಕಡೆ ಕರ್ಕೊಂಡು ಹೋಗ್ಲಲ್ಲ, ಎಲ್ಲರೂ ಹಿಂಗೆ ಅಲ್ಲಿ ಇಲ್ಲಿ ಯಾವ್ದಾರು ಫಂಕ್ಷನಲ್ಲಿ ಸಿಗ್ತಾರಲ್ಲ ಕೇಳೋರು, ಮಗಳು ಅಳಿಯ ಹೆಂಗದಾರೆ ಏನೇ ಅಂತ ಒಂದ್ಸತಿ ಅವ್ರಿಗೆ ಕರ್ಕೊಬಾರೆ ಅನ್ನೋರು. ಇದನ್ನ ಸಂದಾಗಿದೆ ಹೋ ಬರೋಣ ಅಂದ್ರೆ ಒಂದು ಜಾಬೇರ್ತನ ಮಾಡ್ತೀಯ, ಹೊತ್ತಣಿಕೆ ಹೋಗ್ಬೇಕು ಅಂತ ಹೇಳಿದ್ದಲ್ಲನೇ. ಅಯ್ಯೋ ಅಮ್ಮ, ನೀ ಸ್ವಲ್ಪ ಸುಮ್ಮನಿರು ಮಾರತ್ತೆ, ನನ್ಗೋಳ್ ನಂಗಾಗಿದೆ, ಎಷ್ಟೊತ್ತಾಗಿದೆ ಅವ್ರು ಹುಡುಕ್ತಾ ಪಾಪ. ನಾನು ಇಟ್ಟು ಬಟ್ಟೆ ಅವ್ರಿಗೆ ಅಷ್ಟು ಸಲ ಸಿಗ್ತದ ಗಂಡಸ್ರಿಗೆ? ನಿಂಗೆ ಮೊದಲೇ ಹೇಳಕ್ಕೆ ಏನಾಗಿತ್ತ? ಎಲ್ಲ ತಗೊಂಡೇ ಬರ್ತಿದ್ದೆ. ನೀ ಮಾಡೋ ಕೆಲಸ ಎಲ್ಲ ಹಿಂಗಿದ್ದು ಈಗ ನಂಗೆ ಬೈತೀಯ, ಹಂಗೆ ಒಟ್ಟಾರಾಸಿ ಹೋಗಕ್ಕಾತದ? ನೀಟಾಗಿ ಹೋಗ್ಬೇಕು ಅಂತ ಬೇರೆ ಹೇಳ್ತೀಯ. ಅಲ್ಲ, ನಂಗೆ ಹೇಳಕ್ಕೆ ನೀನು ಎಲ್ಲಿ ರೆಡಿಯಾಗಿ ಅಮ್ಮ? ನೀನು ಅದೇ ಸೀರೆಲ್ಲೇ ಇದ್ದೀಯಲ್ಲ. ಅಪ್ಪನ ರೆಡಿ ಆತಾ? ಅವ್ರು ಆವಾಗಲೇ ರೆಡಿಯಾಗಿ ಕೂತಿರ್ಬೇಕು, ಸಾನಾಗಿದ್ದು ಈಗಲ. ನೀ ಹೋಗಿ ಮರತಿ, ಬಾಕಿ ಅಂತ ಉಗ್ರ ಬಣ್ಣ ಪಗರ ಬಣ್ಣ ಎಂತ ಹಚ್ಕಿಣಕ್ಕದವೆ ಎಲ್ಲ ಹಚ್ಕೆ ಸ್ವಲ್ಪ. ಅಯ್ಯೋ, ಅದು ಕೊಳ್ಳಿಗೆ ಕೈಗೆಲ್ಲ ಎಂತ ಹಾಕಿಂಡೆ ಮಾತ್ರ ಬರಬೇಡ ನೋಡಿ, ಹೇಳಿನಿ ನನಗೆ ಎಷ್ಟು ಮಾಡಿಸಿ ಅಷ್ಟು ಹಾಕಿಂಡೆ ಬಿಡು. ಹಾಂ, ಹಳ್ಳಿ ಗುಗ್ಗು ಅಂತ ನಗಾಡ್ತಾರೆ ಅಷ್ಟೇ ಅಲ್ಲಿ ಎಲ್ಲ ಹಂಗೆ ಹೇರ್ಕೊಂಡು ಹೋದ್ರೆ. ಯಾವ್ದಾರು ಒಂದು ಇದನ್ನು ಹಾಕಿತೀನಮ್ಮ, ನನ್ನ ಡ್ರೆಸ್ಸಿಗೆ ಸರಿಯಾಗಿದ್ದು ನಾ ಹಾಕೋತೀನಿ, ನೀ ತಲೆ ಕೆಡ್ಸ್ಕೊಬೇಡ, ನೀ ರೆಡಿಯಾಗಿ ಹೋಗು. ಅಲ್ಲ ಎತ್ಲಕ್ಕೆ ಹೊಲ್ಟೆ?
ಇಲ್ಲ ಎಲ್ಲ ಸಣ್ಣ ಮಾಡ್ಕೊಳೋದು ಬಿಟ್ಟು ಮತ್ತೆ ಆಚೆಗೆಲ್ಲಿ ಹೋಗ್ತಿದೀಯಾ? ಅಮ್ಮ, ನನ್ನ ಸ್ಲಿಪ್ಪರ್ ಎಲ್ಲ ಸರಿ ಮಾಡಿ ಇಟ್ಟು ಬರ್ತೀನಿ. ಅಲ್ಲಿ ಮನೇಲಿ ಹೊಸಾವು ಚೆನ್ನಾಗಿದ್ದವು ಇದ್ದು, ಈಗ ಅದನ್ನೆಲ್ಲ ತರಕ್ಕೆ ಹೇಳಿದ್ರೆ ಹೌದಾ? ಅವರಿಗೂ ಸಿಟ್ಟು ಬರ್ತದೆ, ಆ ಅತ್ತಿಗೂ ಸಿಟ್ಟು ಬರ್ಬೋದು, ನನ್ನ ಮಗನ ಹತ್ರ ಚಪ್ಪಲಿ ಎಲ್ಲ ತರಿಸ್ತದೆ ಅಂತ. ಬೇಡ ಬಿಡು, ನಾ ಇಲ್ಲಿದ್ದವನ್ನೇ ಸರಿ ಮಾಡ್ಕೊತೀನಿ. ಅಯ್ಯೋ, ಯಾವ್ದಾರು ಒಂದು ಜೊತೆ ಹಾಕ್ಯಳೆ ಸಾಕು, ಅವು ಎಲ್ಲಿ ಕಾಣ್ತವೀಗ? ಹೆಣ್ಣೆಲ್ಲ ಗುಡ್ಸಂಗೆ ಸೀರೆ ಉಟ್ಕೋತೀರಿ, ಅದ್ರ ಮಧ್ಯೆ ಮೆಟ್ಟೊಂದೆಲ್ಲಿಂದ ಕಾಣ್ತವೆ? ನಾನು ದೇವಸ್ಥಾನಕ್ಕೆಲ್ಲ ಹೋಗೋಷ್ಟೊತ್ತಿಗೆ ಹಾಕೊಂಡು ಹೋಗಂಗೆ ಇಲ್ಲ, ಮನೆಯಲ್ಲೇ ಬಿಟ್ಟೆ ಹೋಗೋದೇನ. ಇದ ಅಲ್ಲೇ ಪಲ್ಲವಿ ಏನಾಚಿ ಹೋಗೇ ಬಿಡ್ತೇನ. ಓ, ಇಲ್ಲೇ ಇದ್ದೀಯೇನ? ನಾವು ಅನ್ನಕ್ಕಾಗಲ್ಲ ನಿಂಗೆ. ಸುಮ್ಮನಿರು ಮರತಿ, ಅಪ್ಪಲ್ಲೇ ನಿಂತಾರೆ, ನಾನು ಅದಕ್ಕೆ ಇಲ್ಲಿ ನಿಂತೀನಿ, ನೀನೊಬ್ಳು ಅಪ್ಪ ನಿಂತಿಲ್ಲ ಯಾರೇನು ಹುಲಿ ಕಟ್ಲ ಅಲ್ಲ. ಯಾವಾಗಲೂ ಒಂದೊಂದ್ಸತಿ ಹಾಕಿತಿದ್ರಲ್ಲೇ, ನೀನು ನಿನ್ನ ಗಂಡ ಒಂದೇ ನಮೂನಿ ಬಟ್ಟೆ ಹಾಕಿತಿದ್ರಲ್ಲ, ಹಂಗಿದ್ದ ಥರ ಕೇಳಿ ಸೊಲ್ಟು ನಿನ್ನ ಸೀರೆ ಬಣ್ಣದ್ದೇ ಸೊಲ್ಟು ಹಾಕಿ ಬರಕ್ಕೆ ಹೇಳೆ, ಘನ ಕಾಣ್ತದೆ. ಜೋಡಿ ಅಂದರೆ ಜೋಡಿ ಅಂತ ಎಲ್ಲರೂ ಹೇಳ್ತಾರೆ. ನೋಡೋಣ ಹೇಳಿಯಾ?
ಅಲ್ಲ, ಏನ ಎಂತ ಮಾಡ್ತಿದ್ದೀರೆ? ಹೊಲ್ಡದೆಷ್ಟೊತ್ತಿಗಿನ್ನ ಏನಲ್ಲೇ ಉಳ್ಪೈಣ ಅಂತ ಲೆಕ್ಕ ಹಾಕೊಂಡಿರ ಎಂತದ? ನಾನು ಮತ್ತೆ ನಿಲ್ಲಲ್ಲ ಹೇಳಿನೇ, ಹೋಗ್ಬೇಕು, ಪೂಜೆ ಮುಗ್ದಕ್ಕೂ ಮನೆ ಕಡೆ ಬಂದು ಬಿಡ್ಬೇಕು.
ಓಹೋ, ಏನು ಮರ್ರ, ಮದ್ಮಗ್ ರೆಡಿ ಆದಂಗೆ ರೆಡಿ ಹಾಕಿ ಕೂತಿರಲ್ಲ. ಅಲ್ಲ, ಅದು ಹಣೆಗೂ ನಾ ಮುಂದೆ ಅಂತಕ್ ಬೇಕಿತ್ತ?
ಎಂತ ನಾಮ ಕುಂಕುಮ ಅನ್ನ, ದೇವ್ರ ಪೂಜೆಗೆ ಹೋಗೋದು ಒಂಚೂರು ಕುಂಕುಮ ಇಟ್ಕೊಂಡಕ್ಕೆ ಎಂತ ಆತೀಗ? ನೀ ಹೇಳ, ಈಚೆಗೆ ಬಾ, ನಾನೊಂಚೂರು ತಲೆ ಸಮ್ ಮಾಡ್ಕಿತೀನಿ. ಅಲ್ಲ, ಸೀರೆ ಗೀರೆ ಉಡೋದಾರು ಉಡ್ಬಾರ್ದಾನೆ ಹೋಗಿ.
ತಲೆ ಸಮ್ ಮಾಡ್ಕೊಳಕ್ಕೊಂದು ಅಂತ ಅದೇನಪ್ಪ. ನಾನು ಉಡ್ತೀನಿ, ಸೀರೆ ಉಡ್ತೀನಿ, ಈಚೆಗೆ ಬಲ್ಲೆ. ಎಂತ ತಲೆ ಸಮ್ ಮಾಡ್ಕೊಳೋದು, ಎಂತ ಮಾಡ್ಕೊಂಡು ಪಕ್ಕನ ಈಚೆಗೆ ಬಲ್ಲಿ ಮಾರ್ರ. ನಾವು ಹಿಂಗ್ಸ್ರು ಬಟ್ಟೆ ಹಾಕೋದು ಹೆಂಗಲ್ಲೇ?
ಆತದ ಈಗ ನಾನೇ ನಿಮ್ಮಂಗೆ ಗಂಟುಗಟ್ಲೆ ಮಾಡಲ್ಲ, ಎಷ್ಟೊತ್ತು ಬೇಕು ಬೇಕಾತಲ್ಲ.
ಪಲ್ಲವಿ ಹೇಳ್ದ ಪಕ್ಕನ ಹೊಲ್ಡಕ್ಕೆ ಹೇಳ ಮಾರತ್ತೆ. ನಾನು ಹೇಳು ಆಯಿತು, ಅವ್ರು ಹೊರಟು ಆಯಿತು. ನೀನು ರೆಡಿಯ, ಫಸ್ಟ್ ಹೋಗಿ ನೀ ಸೀರೆ ಉಡು ಹೋಗು. ಸ್ವಲ್ಪ ಸಮಯದ ನಂತರ ತರೋದೆಲ್ಲ ತಂದಾಗಿದೆ, ಬರೋದು ಬಂದಾಗಿದೆ. ಈಗ ನೋಡಿದ್ರೆ ಬೈತಾ ಇದ್ದೀರಪ್ಪ ಹೊರಡಷ್ಟೊತ್ತಿಗೆ. ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ನಂಗೆ ಗೊತ್ತಾಗಿದ್ದು ನಿನ್ನೆ ಗೊತ್ತಾ ಅಲ್ಲಿಗೆ ಹೋಗ್ತಿದ್ದೀವಿ ಅಂತ. ಗೊತ್ತಿತ್ತಿದ್ರೆ ನಾ ಅಲ್ಲಿಂದನೇ ಬರೋಳೆ ಬಟ್ಟೆ ತಗೊಬತ್ತಿರ್ಲ, ಅದು ಅತ್ತೆ ಹತ್ರ ಹೇಳ್ದೆ ಬರ್ತಿದ್ನ ನಾನು ಹಿಂಗೆ ಹೋಗ್ತಿದ್ದೀನಿ ಅಂತ. ಗಾಡ್ ಪ್ರಾಮಿಸ್ ನಂಗೆ ಗೊತ್ತಿಲ್ಲ ಕಣ್ರಿ.
ಇದ್ದೇ ಕೊನೆ ನೋಡು, ಇನ್ನು ಯಾವತ್ತೂ ಈ ಥರ ಮಾಡಬೇಡ. ಅಲ್ಲಿ ನೀನು ಅಂದ್ಕೊಂಡಷ್ಟು ಸುಲಭಕ್ಕೆ ಯಾವುದೂ ಇರಲ್ಲ. ನೀನು ಮಾಡೋ ಎಲ್ಲ ಕೆಲಸಕ್ಕೂ ನಾನು ಹೊಣೆ ಹೊರಬೇಕಾಗ್ತದೆ ಗೊತ್ತಾ?
ಈಗ ಅವ್ರು ಏನು ತಿಳ್ಕೊಬೇಕು ಅಪ್ಪ ಅಮ್ಮ? ನನಗೂ ಗೊತ್ತಿತ್ತು ಅಂತಾನೆ. ಅಲ್ಲಿ ಯಾರಾದರೂ ಹಂಗೆ ತಿಳ್ಕೊತಾರೆ ತಾನೆ? ನಿಂಗೆ ಅಲ್ಲಿಗೆ ಪೂಜೆಗೆ ಅಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿದ್ದಳು ಯಾರು ಒಂದು ಹಂಗೊಂದು ವಾರದ ಮುಂಚೆ ಯಾರೂ ಫೋನ್ ಮಾಡಿರಲ್ಲ. ಫೋನ್ ಮಾಡಿದಾಗ ಇದಕ್ಕೆ ಹೆಂಗೋ ಗೊತ್ತಿತ್ತು, ಅದಕ್ಕೆ ಈ ಟೈಮಲ್ಲಿ ಹೋಗಿದೆ, ಅದು ಹೇಳಿದೆ ಇವನಿಗೂ ಬಾ ಅಂತಲೇ ಅಂದ್ಕೋತಾರೆ. ನಿಮಗೆ ಇವೆಲ್ಲ ಸೂಕ್ಷ್ಮ ಅರ್ಥನೇ ಆಗಲ್ಲ. ಎಷ್ಟು ಸತಿ ಅದು ಬೇರೆ ಬೆಳಗ್ಗೆ ಎದ್ಕೊಂಡು ಆ ಬಟ್ಟೆ ಎಲ್ಲ ಈ ಬಟ್ಟೆ ಅಂಥೇಳಿ ಏನು ಹುಡ್ಕಕ್ಕೆ ಹೇಳ್ತಿದ್ದೀಯ ನೀನು? ಮತ್ತಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಲ್ಲ ಅಂತ ಇದು ಒಂದು ಸರಿ ನಾನು ಈ ಥರ ಮಾಡೀನಿ, ಇನ್ನು ಯಾವತ್ತೂ ಹಿಂಗೆ ಮಾಡಲ್ಲ ನೋಡು.
ನಾ ಹೇಳದ್ನಲ್ಲ ಇನ್ನು ಹಿಂಗೆ ಮಾಡಲ್ಲ ಅಂತ. ನಾನೇ ಹಂಗೆ ಮಾಡದೆ ಇದ್ಮೇಲೆ ಮತ್ತೆ ನಿಮ್ಗೆ ಆ ಥರ ಮಾಡೋಕ್ಕೆ ಅವಕಾಶ ಎಲ್ಲಿ? ನಾನು ಅದಕ್ಕೆಲ್ಲ ಅವಕಾಶ ಮಾಡಿಕೊಡಲ್ಲ ಇನ್ನು. ಈಗ ಆತಲ್ಲ, ಬರೋದೇ ಬಂದಿವಿ, ಒಂಚೂರು ಖುಷಿ ಖುಷಿಲಿ ಹೋಗಿ ಬರನ್ರಿ. ಅಲ್ಲಿ ಎಂತಕ್ಕೂ ನಂಗೆ ಮತ್ತೆ ಸಿಡಿ ಸಿಡಿ ಅಂತಿರ್ಬೇಡಿ ಆತ. ಮಾತಾಡ್ಸ್ತಾರ ಹತ್ರ ಎಲ್ಲ ಚೆನ್ನಾಗಿ ಮಾಡಿ ಮಾತಾಡಿ.
ನಂಗೆ ನಿಜವಾಗ್ಲೂ ನಿನ್ನ ಅಜ್ಜಿ ಮನೆಗೆ ಬರೋಕ್ಕೆ ಇಷ್ಟನೇ ಇಲ್ಲ ಗೊತ್ತಾ? ನಿನ್ನ ಅತ್ತೆ ಅವರೆಲ್ಲ ಮಾಡೋದು ನೋಡಿದ್ರೆ ನಂಗೆ ಇಷ್ಟು ಸಿಟ್ಟು ಬರ್ತದೆ ಅನ್ನಂಗಿಲ್ಲ. ನಂಗೆ ಏನಾರು ತೀರಾ ಇನ್ಸಲ್ಟ್ ಆಯ್ತು ಅಂದ್ರೆ ನಾನು ಹೊರಡೋಣ ಅಂತೀನಿ, ತಕ್ಷಣ ಹೊರಟು ಬಿಡ್ಬೇಕು ನೀನು. ಹೇಳಿ ನಿಮ್ಮತ್ತೆ, ಮತ್ತದು ಉಳಿ ಗಿಳಿಯನ ಅನ್ನ ಸೊಲ್ಲೆ ಎತ್ತಂಗಿಲ್ಲ, ಈಗಲೇ ಹೇಳಿರ್ತೀನಿ.
ಇಲ್ಲಪ್ಪ, ಗ್ಯಾರಂಟಿ ಇಲ್ಲ. ನಾವು ಉಳಿತೀನಿ ಅಂದರೂ ಅಪ್ಪ ಬಿಡ್ಬೇಕಾತಲ್ಲ. ಅಪ್ಪ ಬೆಳಿಗ್ಗೆನೇ ಈ ಕಂಡೀಷನ್ ಹಾಕಿ ಆಗ್ಯದೆ.
ಅಲ್ಲ ಏನೇ ಎಂತ ಮಾಡ್ತಾ ಇದ್ದಾರೆ? ಏನು ಸಿಟ್ಟೆ ಬಂದದೇ ನಾವ್ರಿ? ಅಲ್ಲ ಯಾರಿಗಾರು ಸಿಟ್ಟು ಬರದೇ ಇರ್ತದ ಬೆಳಗಾದ್ಮೇಲೆ ಹಿಂಗೆ ಇದು ಮಾಡೋಕ್ಕೆ ಹೇಳಿದ್ರೆ? ಕಾಣಕ್ಕೆ ಹೆಂಗೆ ಕಾಣ್ತಾ ಇದ್ದಾರೆ, ಒಂದು ದೃಷ್ಟಿ ತೆಗೆದು ಹಾಕಬೇಕಿತ್ತೆ. ಮೊದಲೇ ನಿನ್ನ ಹೊತ್ತಿಗೆ ಕಣ್ಣು ಕೆಟ್ಟದ್ದು ಮಾರತಿ, ಅದ್ರ ಕಣ್ಣು ಪೂರ್ತಿ ಕಂತೆ ಹೋತದೇನೋ ಇವತ್ತು. ಒಂದು ದೃಷ್ಟಿ ತೆಗ್ದಾಕ ಹೇಳ್ತೀನಿ. ಎಂಥದಾರಾಗಲಿ ನಿನ್ನೆ ಕತ್ಲಿಗೆ ಹೇಳಿದ್ದೇನ, ಹೇಳಿದ ಮೇಲೆ ಒಂದೇ ಥರದ ಬಟ್ಟೆ ಹೊಂದಿಸಿ ತಗೊಬಂದಾರಲ್ಲ, ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ ಈ ಕಾಲದಲ್ಲಿ? ಪುಣ್ಯ ಮಾಡಿತ್ತು ನನ್ನ ಮಗಳ, ಸುಮ್ಮನೆ ಹೇಳೋದಲ್ಲ. ಯಾವ ಇದರಲ್ಲೂ ಒಂದು ಊನ ಅಂತ ತೆಗಿಯಂಗೆ ಇಲ್ಲ. ಹೆಂಗಿದ್ದಳಿಯೂ ಸಿಗ್ತಾನೆ ಅಂತ ನಾನು ಕಂಡೇ ಇಲ್ಲ. ಎಂತ ಬಾಯಿ ಕಳ್ಕೊಂಡು ನೋಡ್ತೀಯ? ಹೋಗಿ ದೃಷ್ಟಿ ತೆಗಿ ಹೋಗು.
ಅಲ್ಲ, ಸ್ವಲ್ಪ ಸುಮ್ಮನಿರಿ. ಏನು ಅಂಗಡಿಗೆ ಹೋಗಿ ಕೊಂಡ್ಕೊ ಬಂದಿದ್ದಲ್ಲ, ಅಲ್ಲೆಲ್ಲ ಸಮ್ ಮಾಡಿ ಇಟ್ಟಿದ್ದಿತ್ತು. ಇದು ಬೆಳಿಗ್ಗೆ ಫೋನಲ್ಲಿ ಹೇಳಿದ್ದು, ಇಂತಿಂತಲ್ಲೇ ಅದೇ ತಗೊಬಲ್ಲಿ ಅಂತ. ಆಮೇಲೆ ತಗೊಬಂದಿದ್ದು.
ಆತಾತು, ಯಾವ್ದು ಹೇಳಿದ್ರು ನೀನು ಅದನ್ನು ಎಲ್ಲಿ ತಗತೀಯ? ಬೇಕಾತಲ್ಲಿ ಹೋಗಿ ದೃಷ್ಟಿ ತೆಗಿ ಸಮಾಡ್ಕೆ ಬಾರೆ, ನಾನು ಹೋಗಿ ಅವ್ರನ್ನ ಹೊಲ್ಡಕ್ಕೆ ಹೇಳ್ತೀನಿ. ಹೊತ್ತಾತು, ಇಷ್ಟೊತ್ತಿನೊಳಗೆ ಹೊಲ್ಟಿರ್ಬೇಕಿತ್ತು. ಹಂಗಾರೆ ಹೊಲ್ಡನಾ? ಎಲ್ಲ ರೆಡಿಯಾಗ ಆತ? ಹಾಂ ಹಾಂ, ರೆಡಿ ಎಲ್ಲ ಆಗಿದೆ, ಹೊರಡೋಣ ಹೊರಡೋಣ. ಹೌದು, ಬೇಗನೆ ಹೊರಡಬೇಕಿತ್ತು. ಹಾಂ, ಒಂಚೂರು ಚೂರು ನಿಂತ್ಕೊಳ್ಳಿ. ಇದು ಎಂಥದ್ದು ದೃಷ್ಟಿ ತೆಗಿಯಕ್ಕೆ ಸಮಾಡ್ಕೆ ಬರ್ತೀನಿ ಅಂತ ಹೋತಪ್ಪ, ಈ ಹತ್ಲಾಗ ಹೋತೇನ. ಲೇ ಇದೆ ಆಗ್ಲೇ ಪಕ್ಕನ್ ಬರಬಾರ್ದಾ? ಯಾರಿಗೆ ನಂಗೆ ದೃಷ್ಟಿ ತೆಗಿಯೋದೇನಲ್ಲ, ಹಾಗೆ ಕಾಣ್ತಿದ್ದೀನಿ. ಯಾರು ಲೈನ್ ಹೊಡೆದ್ರು ನಾನು ಇವತ್ತು ಕಾಳು ಹಾಕದೆ ಆಗಿದ್ದಾತು.
ನನ್ನ ಅಪ್ಪಲ್ಲಿ ಎದುರಿಗೆ ಅದಾರೆ ನೋಡಿ ಮತ್ತೆ.